ಹೇಳಿದ್ನ.
ಹೌದು.
ಆದ್ರ ಛಾಯಾ ಅಂದ್ರ ಎಂತದತ್ತ?
ಅಂತದ ಹೇಳ್ತಾರ.
ಆ ಹುಡುಗ ಅಟ್ ಲುಗುಟ್ ಹಂಗ ದೊಡ್ಡವ ಹೆಂಗ ಆಗಿತ್ತ, ಅವನ ಛಾಯಾ ಹೋಗಿ ಅಕ್ಕಿ ಮೇಲೆ ಹೆಂಗ ಬಿತ್ತು ಅಂತ ಕೇಳ್ತಾಳಕ್ಕೆ.
ಹಾ. ಹೌದು.
ಆದ್ರ ನನ್ನ ಬೀರ ದೇವ್ರನ್ನ ಬಿಡಬೇಕಾದ್ರ ಬರೀ 7 ದಿನದವ ಮಾತಾಡ್ಯಾನ.
ಹೌದು.
ಯಾಕಂದ್ರ ನೋಡು, 7 ಮಂದಿ ದೇವದೇವತ್ಯಾರ ಏನಾಗೈತಂದ್ರ ಅಲ್ಲಿ ದೇವ ಋಷಿಗಳು ಬಿಡಾಕ ಬಂದ್ರ ಮಾಸ್ತರ್ ಅವನ.
ಏನ್ ಮಾಡ್ರು? ಹೌದು.
ದೇವದೇವತೆಯರು ಕೂಡಿ ಬಿಡಾಕ ಬಂದಾಗ 7 ಮಂದಿ, ಆ 7 ಮಂದಿಗೆ ಬೀರ ದೇವರು ಹೇಳ್ತಾನೆ ಏನತ್ತ?
ಏನಂತ ಹೇಳ್ಯಾರು?
7 ದೂಷನ ಕೂಸು ಎದ್ದು ಮಾತಾಡಕತ್ತ ಅಂತಲೇ ಆ 7 ಮಂದಿ ಗಾಬರಿ ಆದ್ರ ಮಾಸ್ತರ್.
ಹೌದು.
ಅವ್ರಿಗೆ ಏನಂತ ಹೇಳ್ತಾನು?
ಏನ್ ಹೇಳ್ರು?
ಹಿಂದೆ ತಿರುಗಿ ನೀವು ಯಾರು ನೋಡಕ್ ಹೋಗ್ಬೇಡ್ರಿ, ಏನು ಮುಂದೆ ಹೊಂಟಾರಲ್ಲ ಹಿಂಗ ಹೋಗತ್ ಹೇಳಿದವ ಬೀರದೇವ್ರು.
ಹೌದು.
ಅವಾಗ ಈ 7 ಮಂದಿ ಏನ್ ಮಾಡ್ತಾರೋ?
ಏನ್ ಮಾಡ್ಯಾರು?
7 ದಿನದ ಕೂಸು ಹಿಂಗ ಮಾತಾಡ್ತೈತಿ ಅಂದ್ರೆ ಇದ್ರ ತಾತ್ಪರ್ಯನ ಏನೋ ಬೇರೆ ಐತಿ, ಅದು ಮಾನವ ಅಲ್ಲ ದೇವ್ರ ಋಷಿ ಅದ ನೀವು ಅಂತೇಳಿ ತಿಳ್ಕೊಂಡ್ರ ಅವ್ರು.
ಏನ್ ಮಾಡ್ರು?
ತಿಳ್ಕೊಂಡ್ ಏನ್ ಮಾಡ್ತಾರ, ಒಬ್ಬೊಬ್ರು ಒಬ್ಬೊಬ್ರು ಹೊಂಟಿದ್ರು.
ಹಾ.
ಹೋಗೋ ಟೈಮ್ದಾಗ ಏನತ್ ಮಾಸ್ತರ, ಸೀಮಿ ದಾಟಿ ಒಬ್ಬ ಅಲ್ಲೇ ಸೀಮಿ ತಕ್ಕ ಹೋಗಿ ಒಬ್ಬ ಹೊಳಿ ನಡೆದ, ಅಲ್ಲಿ ಒಬ್ಬ ಸೀಮೆಗಲ್ಲಾಗಿ ಉಳ್ದಾನ.
ಏನಾಗೈತಿ? ಹೌದು.
ಅಂತ ಒಬ್ಬ ಮುಂದೆ ಹೋಗತ್ ಹೋಗತ್ತೆ ಏನಾತು?
ಏನಾತು?
ಒಬ್ಬ ಬನ್ನಿ ಗಿಡದ ತೇಕ ಹೋಗಿ ಒಬ್ಬ ಹೊಳ್ಳಿ ತಿರುಗಿ ನೋಡಿದ, ಅವ ಏನಾಗ್ಯಾನು?
ಅವೇನಾಗ್ಯಾನ?
ಅವಾಗ ಏನಂತ ಕರೀತಾರಂದ್ರ ಬನ್ನಿ
ಹಾ.
ಗಿಡದ ತಿಮ್ಮಣ್ಣ ಅಂತೇಳಿ ಅವಂಗ ಹೆಸರು ಐತಿ.
ಹೌದು.
ಮತ್ ಇದು ಅಲ್ಲ ಏನ್ ಮಾಡ್ಯಾರ ಅವ್ರಿಗೆ ಹೆಂಗ್ಯಾಂಗ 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 ನೋಡ್ಕೊತ ಹೋಗ್ಯಾರ ನೋಡು, ಹಂಗ್ಯಾಂಗ ಒಂದೊಂದು ಹೆಸರಾಗಿ ಉಳ್ದಾರ.
ಹೌದು. ಉಳ್ದಾರ.
ಯಾಕಂದ್ರ ಬರೀ 7 ದಿನಸದ ಕೂಸ ಬೀರದೇವ್ರ ಕೂತ ಮಾತಾಡ್ಯಾನು.
ಹೌದು.
ಅಂತ ಪವಾಡ ಹಂಗೈತಿ, ಈಕೆದು ಬೇರೆ ಐತಿ ತಗದ.
ಈಕಿದ್ ಬೇಡ.
ಓರೇ ಬೀರದೇವ್ರು ಹೊಟ್ಯಾಗಿರಾಕಾಗ್ಲಿ ರೇ, ಹೊಟ್ಯಾಗಿರಾಕಾಗ್ಲಿ ನಾವು ಮಾತಾಡ್ಬೇಕು. ಯಾಕಾರ ನೋಡ್ರಿ, ಶಾಸ್ತ್ರಕ್ಕ ಶಸ್ತ್ರ ಮುಖ ಅದಾವು.
ಹೌದು.
ಯಾಕಂದ್ರೆ ಒಂದು ಶಾಸ್ತ್ರ ಹಿಂಗೂ ಹೇಳ್ಬೋದು ಹಿಂಗೂ ಹೇಳ್ಬೋದು.
ಹಾ.
ಯಾಕಂದ್ರೆ ಅದಕ್ಕೆ ನಾವು ತಪ್ಪಣಾಕ್ ಬರಂಗಿಲ್ಲ, ನಮ್ಗೆ ಯಾವ್ದು ತಿಳಿದೈತಿ ನೋಡು ನಾವು ಅದನ್ನ ಹೇಳಿದ್ರಿ.
ಹೌದು.
ಯಾಕಂದ್ರೆ ಆಕೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ಆಕೆ ಪ್ರಶ್ನೆ ಇಲ್ಲಿ ಬಿಡುಗಡೆ ಆತ ಮಾಸ್ತರ್.
ಹಾ.
ಯಾಕಂದ್ರೆ ಇನ್ನೊಂದು ಮಾತು ಏನಂದಳು?
ಏನ್ ಹೇಳ್ತಾರು?
ಯಾಕಂದ್ರೆ ನೀವಂದ್ರೆ ಏನು ಹಂಗೇನು ದೊಡ್ಡವರಲ್ಲ, ನಾನು ಕೃಷ್ಣ ಪರಮಾತ್ಮ ಧ್ರುವ ಏನ್ ಮಾಡ್ಯಾಳ ಅಂದ್ರೆ ದ್ರೌಪದಿಗೆ ಸೀರೆ ಬಿಡಬೇಕಾದ್ರ ಆಕೆ ಏನು ಮಾಡ್ಯಾಳತ್ತ?
ಹೌದು. ಹೌದು.
ದುರ್ವಾಸ ಮುನಿಗೆ ಸೀರೆ ಕೊಟ್ಟಾಳತ್ತ ಮಾಸ್ತರ್, ಮುತ್ತಿನ ಸೆರಗ ಹರಿದು ಕೊಟ್ಟಾಳತ್ತ.
ಹೌದು.
ಮತ್ತ ದುರ್ವಾಸ ಮುನಿನ ಬಂದ್ ಬಿಡ್ಬೇಕಾಗಿತ್ತಲ್ಲ ನಿನಗೆ ಸೀರೆ, ಕೃಷ್ಣ ಪರಮಾತ್ಮ ಯಾಕೆ ಬಂದ್ಬಿಟ್ಟ?
ಏ ಮಾರ, ಇವ್ರದೊಂದ್ ಚಟ ಐತಿ.
ಹೆಂಗ
ಇವ್ರ ಮೂರು ಮಂದಿ ಒಂದ್ ಚಟ ಐತಿ.
ಹೆಂಗೈತಿ ಮಾಸ್ತರ್? ಆ 3 ಮಂದಿಗೆ ಹೋಗ್ಬೇಡ ನೀ.
ಇಲ್ಲ.
ಆ ಮುಂದೆ ಏನ್ ಹಾಡ್ತಾಳ ಆಕೆ ನಟ ತಗೋ, ಹಿಂದಿನವ್ರ ಪಾಪ ಅವ್ರದ್ದೇನು ಇಲ್ಲ.
ಈ ಹೆಣ್ಮಕ್ಳ ಚಟ ಹೆಂಗೈತಿ?
ಅವ್ರು ಏನಂತಾರೋ, ಏ ತಂಗಿ ಅದ ಅಲ್ಲ ಅಂತ ಹೇಳ್ತಾರ ಅವ್ರು.
ಹಾ.
ತಂಗಿ ಅದ ಅಲ್ವಾ ಸುಮ್ಮ ಆಟ ನಡಿಯತ್ ಹೇಳ್ತಾರ ಅವ್ರು. ಆದ್ರೂ ಆಕೇನಂತಾಳು, ಏ ಇಲ್ಲ ನಾನು ನೋಡಕ್ಕೆ ಅಂತ ಹೇಳ್ತಾಳ ಆಕೆ.
ಏನಂತಾಳ?
ಹಂಗೇನಾಗಂಗಿಲ್ಲ ಅದು ನೋಡು.
ಈ ಹೆಣ್ಮಕ್ಳ ಚಟ ಐತಿ.
ಹೆಂಗ ಸುಮಾರು ಐತಿ
ಚಟ ಹೆಂಗಂದ್ರ ಗಂಡಸ್ರ ಎಲ್ಲಿ ಜಳಕ ಮಾಡ್ತಾಳ, ಇಲ್ಲಿ ನೋಡಕ್ ಹೋಗಾಳಿಕಿ.
ಅಲ್ಲಿ ನೋಡೋ ಚಟ ಬಿದ್ದೈತಿ ನೀಕೀಗ ಮಶಿಬನಾಳ ವಿದ್ಯಾಗ.
ಹೌದು.
ಅದಕ್ಕ ಅಲ್ಲಿ ದುರ್ವಾಸ ಮುನಿ ಹೊಳ್ಯಾಗ ಜಳಕ ಮಾಡೋದು ನೋಡಕ್ ಹೋಗ್ಯಾಳ ಈಕಿ.
ಹೌದು, 5 ಮಂದಿನ ಕರ್ಕೊಂಡ.
5 ಮಂದಿನ ಗೆಳತಾರನ್ನ ಕರ್ಕೊಂಡ್ ಅವ್ನು ದುರ್ವಾಸ ಮುನಿ ತಕ ಹೋಗಿ ನಿಲ್ತಾಳು.
ಹೌದು.
ಸ್ವಾಮಿ ನಿಮಗ ನಮಸ್ಕಾರ ಮಾಡಕದೀನಿ ಬರ್ರಿ ಅಂತ ಹೇಳ್ತಾಳ.
ಹಾ.
ಅವಾಗ ಅವ್ರು ಹೇಳ್ತಾರು, ಇಲ್ಲ ತಂಗಿ ನಾ ಬರಾಕ ಮೇಳಿಲ್ಲ, ನಾ ಈಗ ಸದಾ ಹಿಂಗಾರ ಆಗೈತಿ ನನದಾಗದ, ಮೇನಾರ ಕೈಪಾಕ್ ಕಿತ್ಕೊಂಡ್ ಹೋಗೈತಿ, ನಾನ್ ನಿನಗ ಆಶೀರ್ವಾದ ಮಾಡ್ತೇನೆ ಕರೆ, ಈಗ ಬೇಡ ತಂಗಿ, ಇನ್ನೇಮ್ ಯಾವಾಗಾರ ಬರೋಗು ಆಶೀರ್ವಾದ ಮಾಡ್ತಾನ ಅಂದ್ರ ಅವ್ರು.
ಹಾ. ಹೌದು. ಹೌದು. ಹೌದು.
ಆದ್ರೂ ಈ ಮಶೀಬ್ನಾಳ ದ್ರೌಪದಿ ಗಪ್ಪ ಕುಂಡ್ಲಿಲ್ಲ.
ಈಕಿ.
ಏನ್ ಮಾಡ್ಯಾಳ?
ಯಾಕಂದ್ರ ಬತ್ತಲೆ ಅದಾರ ಅಂದ್ಪಟ್ಟ ಈಕಿ ಒಳ್ಳೆ ಚಲೋ ಆತಂದ್ರ ಅಂತ ಹೆಣ್ಣು ಮಗಳಿಗೆ.
ಹಾ.
ಅವಾಗ ಹೇಳ್ತಾಳು, ಏನಿಲ್ರಿ, ನಾ ಮುತ್ತಿನ ಶೆರಗ ಹರಿದೋಗಿತ್ತು, ಇದನ್ನ ಸುತ್ತಕೊಂಡು ಬರ್ರಿ ಅಂತಂದ್ಳು ಈಕಿ.
ಏನ? ಹೌದು.
ಅಂದಾಗ ಅವಾಗ ಏನಾತು, ಮುತ್ತಿನ ಶೆರಗ ಯಾವಾಗ ಹರಿದು ಹೋದಳು ನೋಡು, ಅವಾಗ ಈಕೆ ಶೆರಗ ಹರಿವು ಪ್ರಸಂಗ ಬಂದಿತ್ತ ಅಲ್ಲಿ.
ಹೌದು. ಹಾ.
ಅವಾಗ ಅವೇನಂದನು, ಅವಾಗ ನೀ ಕೃಷ್ಣ ಅನು ನೀ ಬೇಡದಾಕೈತೆ ಅಂತ ಹೇಳಿದವ.
ಹೌದು.
ಅವಾಗ ಆಕೆ ಏನ್ ಮಾಡ್ಬೇಕಾಗೈತಿ, ಕೃಷ್ಣ ಪರಮಾತ್ಮನ ನೆನೆಸ್ಬೇಕಾಗೈತಿ.
ಹೌದು.
ಇಂಥದೆಲ್ಲ ಯಾರು ಮಾಡ್ಯಾರು?
ಯಾರು ಮಾಡ್ಯಾರ?
ನಮ್ಮ ಗಂಡ ಮಕ್ಕಳು ಮಾಡ್ಯಾರ. ನಿನ್ನಿಂದ ಏನ್ರ ಆಗೈತಿ ಅಂದ್ರೆ ಹೇಳ, ಅದನ್ನ ತಿಳಿ ನಾ ನಿನಗ.
ಹಾ.
ಆದ್ರ ಅಲ್ಲೇ ಸುಳಿಸುದು, ಅಲ್ಲೇ ಬಳಸುದು, ಅದನ್ನ ಮಾಡೋದು, ಅದನ್ನ ನಡಿಸ್ಯಾಳ ಬರ್ರಿ.
ಹೌದು.
ಯಾಕಂದ್ರ ಹಂಗೇನ್ ಆಗಂಗಿಲ್ಲ ನೋಡು.
ಹಾ.
ಎಲ್ಲ ಬಿಟ್ಟಾಳು, ಈಗ ಎಲ್ಲಿ ಹೋಗ್ಯಾಳು?
ಎಲ್ಲಿ ಹೋಗ್ಯಾಳಪ್ಪ?
ಈಗ ಎಲ್ಲಿ ಹೋಗ್ಯಾಳ ಅಂದ್ರ ನಿಮ್ಮವ್ರೆಲ್ಲ ಸೀರೆ ಉಟ್ಟಾರು, ಸೀರೆ ಉಟ್ಟ ಹಿಂಗಾಗ್ಯಾರ ಅಂತ ಹೇಳ್ತಾಳ ಆಕಿ.
ಹಾ.
ಏನಂತ ಹೇಳ್ತಾಳು?
ಏನ್ ಹೇಳ್ತಾರಪ್ಪ?
ಇದಕ್ಕೂ ಏನು ಹೊತ್ತು ಏರಿದಂಗ ಏರಿದಂಗ ಏನು ಕನಸು ಬೀಳಕೈತಿ ಆಮೇಲೆ ವಿದ್ಯಾನಗತ್ಲಿ.
ಏನು ಆತ ಅದಕ್ಕೆ?
<laughs> ಯಾಕಂದ್ರೆ ನೋಡು, ಏನ್ ಹೇಳ್ತಾಳ ಆಕಿ?
ಏನ್ ಹೇಳ್ತಾರಪ್ಪ?
ವಿಠಲ ಪಾಂಡುರಂಗ ವಿಠಲ ಸುದಕ್ಕೆ ಏನ್ ಮಾಡ್ಯಾಳತ್ತ, ಸಂತ ಸಕುಬಾಯಿ ಸಂಬಂಧ ಸೀರೆ ಉಟ್ಟಾನು ಅಂತ ಹೇಳ್ತಾಳ ಆಕಿ.
ಹಾ. ಹೌದು.
ಯಾಕಂದ್ರ ಸಂತ ಸಕುಬಾಯಿ ಅಂದ್ರ ಆಕೆ ಭಕ್ತಿ ಎಂತದ ಮಾಡಿಳು, ಬರೇ ಪಾಂಡುರಂಗನ ನೆನದ ಪಾಂಡುರಂಗ ಅಂತೇಳಿ ವಿಠಲ ವಿಠಲ ಅಂತೇಳಿ ಕುಳ್ಳು ಹಚ್ಚಿದ್ರ, ವಿಠಲ ವಿಠಲ ಅಂತೇಳಿ ಕುಳ್ಳು ಹಚ್ಚಿದ್ರ ಏನಾತು, ವಿಠಲ ವಿಠಲ ಅಂತೇಳಿ ಕುಳ್ಳು ಸುದಕ್ಕೆ ವಿಠಲ ವಿಠಲ ಅನ್ನತದು ಅತ್ ಮಾತಾಡ್ತದ ವಿಠಲ ವಿಠಲ ಅಂತೇಳಿ.
ಹೌದು. ಮಾತಾಡ್ತಿದ್ವು.
ಅಂತ ಭಕ್ತಿ ಐತಿ ಪಾಂಡುರಂಗನ ಭಕ್ತಿ ಅಂದ್ರೆ ಹಂಗಿರಂಗಿಲ್ಲದ.
ಹಾ.
ಈಕೆ ಬೇರೆ ಹೇಳ್ತಾಳೆ. ಯಾಕಂದ್ರೆ ನೋಡು, ಗೋರಾ ಕುಂಬಾರ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ರು?
ಗೋರಾ ಕುಂಬಾರ ಏನ್ ಮಾಡ್ತಿದ್ದ? ಕೆಸರು ತೊಳೆದ ಮಣ್ಣು ತುಳಿದ ಹದ ಮಾಡಿ ಮಡಿಕೆ ಮಾಡಿ ತೆಗಿತದ.
ಹೌದು.
ಅಂತ ಗೋರಾ ಕುಂಬಾರದ ಒಂದು ದಗದಾತ ಮಾಸ್ತರ್.
ಏನಾಗಿತ್ತು?
ತನ್ನ ಮಡದಿ ಹೇಳ್ತಾಳೆ ಏನಂತೇಳಿ, ಈ ಕೂಸಿನ ಆಟ ನೋಡ್ಕೋತೀರಿ, ನಾವು ಹೋಗಿ ನೀರು ತಗೊಂಬರ್ತೀನಿ ಹೊಳಿಗೆ ಹೋಗಿ ಅಂತ ಹೇಳ್ತಾಳೆ ಗೋರಾ ಕುಂಬಾರಗ.
ಹಾ. ಹೌದು.
ಕುಂಬಾರಗೆ ಹೇಳಿ ಹೋದಳು. ಇವ್ ಏನ್ ಮಾಡ್ತಾನು, ಹುಡುಗನ ಅಲ್ಲೇ ಕಟ್ಟಿ ಮೇಲೆ ಮನಸ್ತಾನು.
ಏನ್ ಮಾಡು?
ವಿಠಲನ ಜ್ಞಾನದೊಳ ಮರತೀವಿ ಏನ್ ಮಾಡ್ತಾನು, ವಿಠಲ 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 ಅಂತೇಳಿ ಕೆಸರು ತುಳಿಯಾಕ ಹತ್ತಿ ಬಿಡ್ತಾನ.
ಕೆಸರು ತುಳ್ಯಾಕತ್ತ. ಹೌದು.
ವಿಠಲ ವಿಠಲ ಅಂತೇಳಿ ಕೆಸರು ತುಳಿಯಾಕ ಹತ್ತಿದಾಗ ನಿನ್ನ ಪರಮಾತ್ಮ ಏನು ಕೊಡ್ತಾನ ಅಂತೇಳಿ ಈಕೆ ಕೇಳ್ತಾಳೆ ಮಶಿವನಾಳ ವಿದ್ಯಾ.
ಹಾ.
ವಿಠಲ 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 ಅಂತ ಯಾವಾಗ ಪಾದದಲ್ಲಿ ಏನು ಕೆಸರು ತುಳಿಯಾಕತ್ತ ನೋಡು, ಅವಾಗ ಏನು ಮಾಡ್ತತಿ ವಿಠಲ ಜ್ಞಾನದೊಳಗೆ ಇವ್ ಏಕಾಕಾರ ಆದ ಮಾಸ್ತರ್.
ಹಾ. ಹಾ, ಅದಾಗ.
ಏಕಾಕಾರ ಆದ ಟೈಮ್ದಾಗ ಅಳ್ಕೋತ ಅಳ್ಕೋತ ಕೂಸು ಪಾದದಲ್ಲಿ ಬರ್ತೈತಿ.
ಹೌದು.
ಬಂದ್ರು ಸಹಿತ ಅವ್ ಗೋರಾ ಕುಂಬಾರಿಗೆ ಏನೋ ಆತ್ರ ಬದ್ದ ಏನಂದ್ರ ಕಿಂಚಿತ್ ಏನಾಗೈತಂದ್ರ ಆ ಕೂಸಿನ ಬದ್ದಲ್ಲಿ ಏನೇನೋ ಅವಂಗ ಅರಿವು ಇಲ್ಲ ಆಗೈತ್.
ಏನಾಗಿತ್ತು? ಹೌದು.
ಯಾಕಂದ್ರ ವಿಠಲ ಜ್ಞಾನದೊಳ ಅಟ್ಟ ಅವ ಏನಾಗ್ಯದ ಅಂದ್ರ ಐಕ್ ಆಗ್ಯದ.
ಹಾ.
ವಿಠಲ ನಾಮಸ್ಮರಣೆ ಅಂದ್ರ ಅಂತದ ಇತ್ತದ ಮಾಸ್ತರ್.
ಹೌದು.
ಯಾಕಂದ್ರ ಕೂಸಿನಾಗ ಬಂದ ಕೂಸನ ನೋಡ್ಲಿಲ್ಲ, ಕಚ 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 ತುಳಿದು ಬಿಡ್ತಾನ ಮಾಸ್ತರ್ ಕೇಸರಿನಾಗ ಹಾಕಿ.
ಕೆಸರಿನ ಹಾಕಿ ತುಳದ.
ತುಳಿದ್ರು ಸಹಿತ ಅವಾಗ ಏನೂ ಅರಿವು ಇರಂಗಿಲ್ಲ. ಅವಾಗ ಹೆಂಡತಿ ಬಂದು ನೋಡ್ತಾಳ, ಕೂಸನ ನೋಡ್ತಾಳ, ಕೂಸಿರಂಗಿಲ್ಲ.
ಹೌದು.
ಯಾವಾಗ ಕಾಲಿನಾಗ ನೋಡ್ತಾಳ ನೋಡು, ಅವಾಗ ಗೋರ ಕುಂಬಾರ ಕಚ ಕಚ ತುಳಿದು ಮಣ್ಣಾಗ ನೋಡ್ತಾಳ ಕೂಸನ.
ಹೌದು, ಕೆಸರೆಲ್ಲ.
ಕೂಸೆಲ್ಲ ಕೆಸರಿ ಎಲ್ಲ ರಕ್ತ ಆಗಿ ಇದನ್ನಾಗಿತ್ತು.
ಹೌದು.
ಕೆಸರಿ ಎಲ್ಲ ರಕ್ತ ಆದಾಗ ಏನು ಮಾಡ್ತಾಳು, ವಿಠಲ ಜ್ಞಾನದೊಳಗೆ ಯಾವಾಗ ಇವ್ ಮೈ ಮಾಡ್ತಾನಂದ್ರ ಇವ್ ಏನು ಬಡುವಂಗ ಕಾಣಂಗಿಲ್ಲ ಅಂತ ತಿಳ್ಕೊಂಡ ಚೀ ಅಂತ ಹೇಳಿ ಯಾವಾಗ ಅವನ ನುಗ್ಗಿಸಿ ತೆಗೆದು ನೋಡು, ಅವಾಗ ಅರಿವಿಗೆ ಬಂದ ಅವ ಗೋರಾ ಕುಂಬಾರ.
ಏನ್ ಮಾಡ್ತಾಳ? ಏನ್ ಮಾಡ್ರು? ಹೌದು.
ಅರಿವಿಗೆ ಬಂದ ನೋಡ್ತಾನ ಕೂಸನ ಕಾಲಾಗ ತುಳಿದದ್ದ.
ಹೌದು.
ಇನ್ ಏನ್ ಮಾಡ್ಲಿ ಪಾಂಡುರಂಗ, ನೀನ ಮಾಡವು, ತಗೋವು ನೀನ, ಕೊಡವು ನೀನ, ಕಸುಗವು ನೀನ ಅಂತೇಳಿ ಯಾವಾಗ ವಿಠಲ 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 ನಾಮಸ್ಮರಣೆ ಅನ್ನುವಂಥದ್ದು ಬಿಡಬಾರ್ದತ್ತ ತಿಳ್ಕೊಂಡು ನೋಡು.
ಹೌದು.
ಹೌದು.
ಅವಾಗ ಏನು ಮಾಡಿದ, ಕೂಸು ಸುದಿಕ ಅಲ್ಲಿ ಸಾಧ್ಯತ ಕರೆ ಮತ್ತೆ ಕೂಸನ ಯಾರು ಬೇಡ್ಯಾರು?
ಯಾರು ಬೇಡ್ರಿ?
ಕೂಸನ ಸುದಿಕ ಪಾಂಡುರಂಗ ಮತ್ತು ಹೊಳ್ಳಿ ಕೊಟ್ಟಾನ ಗೋರಾ ಕುಂಬಾರ.
ಹೌದು.
ಕೊಟ್ಟಾನಲ್ರಿ ಮತ್ತೆ.
ಹೌದ.
ಯಾಕಂದ್ರ ಗೋರಾ ಕುಂಬಾರನಲ್ಲಿ ಭಕ್ತಿ ಅಂತ ಇತ್ತು.
ಹಾ.
ಅಂತ ಭಕ್ತಿ ಮಾಡ್ರೆ ಏನಾಕತಿ, ಸತ್ತು ಕೂಸು ಸುದಿಕ್ ಹೊಳ್ಳಿ ಬರ್ತೈತಿ.
ಹೌದು.
ಇದು ಅಲ್ಲ ಏನಾಕತಿ, ಎರಡು ಕೈ ಕಟ್ ಮಾಡ್ಕೋತಾನೋ, ಕಟ್ ಮಾಡ್ಕೊಂಡ್ ಕೈ ಸುದಿಕ್ ಹೊಳ್ಳಿ ಸಿಗ್ತಾವ.
ಏನಾಕತ್ರಿ? ಹೌದು.
ಇವು ಯಾರದಿಂದ?
ಯಾರದಿಂದ?
ನಮ್ಮ ಪರಮಾತ್ಮನ ವಿಠ್ಠಲ ನಾಮಸ್ಮರಣೆ ಬಿಡದೆ ಮಾಡಿದಂದ್ರ ನಿನ್ನಲ್ಲಿ ಬಿಡುವಂತ ಕಂಟಕ್ಕೆಲ್ಲ ದೂರಕ್ಕ ಓದ್ ನಿರ್ಬೈಲಕ್ಕೆ ವಿಠ್ಠಲ್ ಅನ್ನುವಂಥ ನಾಮಸ್ಮರಣೆ ಮಾಡಿದಂದ್ರ ಏನಾಕತಿ, ಭಕ್ತಿ ಅನ್ನುವಂಥದ್ದು ನಿನ್ನ ಮನುಷ್ಯನಾಗ ಹೋಗ್ತಂದ್ರೆ ನಿನ್ನ ಕಷ್ಟಗಳೆಲ್ಲ ದೂರ ಆಕಾವತ್ತೇಳಿ ವಿಠ್ಠಲ್ ನಾಮಸ್ಮರಣೆ ಮಾಡ್ಬೇಕಾಗೈತಿ.
ಹೌದು. ಹಾ. ಏನಾಕತಿ? ಹೌದು.
ಯಾಕಂದ್ರೆ ವಿಠ್ಠಲ್ ಅಂದ್ರೆ ಹೆಂಗ, ಕಂಟಕ್ಕೆಲ್ಲ ದೂರ ಮಾಡವ ನಮ್ಮ ವಿಠ್ಠಲದನು.
ಹೆಂಗಪ್ಪ?
ಅವಂಗ ಈಕೆ ಆಡ ಬ್ಯಾಡ, ಏನ ಮಾಡ್ತಾಳು ನಿಂದೇ ಆಡಕತ್ಯಾಳ.
ಹೌದು.
ಯಾಕಂದ್ರೆ ಹಂಗೇನ್ ಮಾಡಕ್ ಹೋಗ್ಬೇಡ.
ಹಾ.
ಯಾಕಂದ್ರೆ ಶಾನೆ ಅದಾಳ ಮಾಸ್ತರ.
ಸೊಕ್ಕುಬಾಯಿ ಹೋಗಿಳತ್ತ ಪಾಂಡ್ರಪುರಕ್ಕ.
ಎಲ್ಲಿ ಹೋಗಿ ಹೇಳತ್ತ? ಹೌದೌದು,
ಪಾಂಡ್ರಪುರಕ್ಕೆ ಹೋಗಿ ಅಲ್ಲೇ ಸತ್ತಳತ್ತ.
ಹೌದ್ ಹೌದ್ರಲ್ಲ.
ಅಲ್ಲೇ ಐಕಾದ್ರು ಪಾಂಡುರಂಗ ಚಿಂತೆ ಬಿತ್ತತ್ತ.
ಐಕಾದಲ್ವು ಪಾಂಡುರಂಗಗೆ ಚಿಂತೆ ಬತ್ತು, ಇವ್ ಬಟನ್ ಆರ್ಸುದ ಆರ್ಸುದ ಮಾಡ್ತಿದತ್ತ.
ಹೌದು.
ಏ ಹುಚ್ಚಿ, ದೇವ್ರಂದ್ರ ಏನಂತ ತಿಳಿದ ನಾನು ಅವಾಗಿನ ಬಟನ್ ಅದು ಇದ್ದವನ.
ಯಾಂಬಲ.
ಏ ನೀವೇ ವಿಚಾರ ಮಾಡಿದ್ರೆ ಸಬದವ್ರ ಈಗ ಬಟನ್ ಲೈಟ್ ಯಾವಾಗಿಂದ್ರ ಬಂದವು? ಈಗ ಒಂದ್ 60 ವರ್ಷ ಹಿಂದಾಗಡೆ ಹಿಂಗ ಈಗಿಂದ ಚಾಲು ಆಗ್ಯಾವ.
ಹೌದು.
ಅವಾಗಿನ ಬಟನ್ ಲೈಟ್ ಅದು ಇದ್ದವನ?
ಕಂದಿಲಿ ಲಾಟನ ಇದ್ವಾಗ.
ಏ ಹುಚ್ಚಿ, ನೀ ಅವಾಗಿನ ಹುಟ್ಟಿರ್ಕಿಲ್ಲ, ಅವಾಗ ನೀ ಕಣ್ಣು ತೆರೆದಿರ್ಕಿಲ್ಲ, ನಿನಗ ಅದು ಗೊತ್ತೂ ಇಲ್ಲ.
ಇಲ್ಲ.
ಯಾಕಂದ್ರೆ ಹಿರಿಯರ ಕೇಳ ಗೊತ್ತಾಕತಿ.
ನೀ ಬಂದ ಮೇಲೆ ಬಟನ್ ಚಾಲು ಆಗೈತಿ.
ಈಕೆ ಹೆಂಗ ಬಿದ್ದಾಳ ಅಂದ್ರ ಮಾಸ್ತರ ಜನರೂಡಿಗೆ ಬಿದ್ದಾಳ ಒಟ್ಟು.
ಹಾ.
ಜನರೂಡಿಗೆ ಅಂದ್ರ ನೋಡು, ಆಕಿ ಏನ್ ಹೇಳ್ತಾಳ ನೋಡ, ಅದೆಲ್ಲ ಕರಿ ಆಕತಿ ಅಂತ ತಿಳ್ಕೊಂಡಾಳ ಆಕಿ.
ಹೌದು.
ಆದ್ರ ಹಂಗೇನ್ ಆಗಂಗಿಲ್ಲ ನೋಡು, ಶಾಣ್ಯಾರು ಇರ್ತಾರು, ಅರ್ಧ ಹುಚ್ಚರು ಇರ್ತಾರ ಕರೆ, ಅವ್ರು ನಿನ್ನಂಗಿರ್ತಾರ.
ಹೌದು. ಹಾ.
ಆದ್ರ ಜ್ಞಾನಿಗಳು ಅಂದ್ರ ಅದ್ರ ತಾತ್ಪರ್ಯನ ಬೇರೆ ಇರ್ತೈತಿ. ಅವ್ರು ಹೆಂಗ ಕೇಳ್ರಿ ಈಗ?
ಹೆಂಗ್ ಕೇಳ್ರು?
ಸಂತ ಸೊಕ್ಕುಬಾಯಿ ಕೊಡ ಹೋದಳು, ಆ ಕೊಡ ಏನು ಹೊಳಿತಂದ್ರು ಏನು ಅಂತ ಕೇಳಿರ ಅವ್ರು.
ಹೌದು.
ಮತ್ತ ಅಟ್ ಶಕ್ತಿ ಇದ್ದ ಕೇಳ್ಬೇಕಲ್ಲ, ಆಕಿ ತಂದಳೋ ನಿಲ್ಲೋ ಅಂತ.
ಹಾ.
ಅದು ಬರಂಗಿಲ್ಲ ಆಕಿಗೆ, ಆ ಲೈಟ ಅದು ಆಟ ಗೊತ್ತೈತಿ ಆಕಿಗೆ, ಆ ಮುಂದಿನ ಗೊತ್ತಿಲ್ಲ.
<laughs> ಹೌದು. ಹಾ.
ಏ ಗಂಡಿನ ವಿಸ್ತಾರ ನಿನಗ ಹೇಳತೀನ, ಗುರು ಮಾರ್ಗ ಒಂದ ಬ್ಯಾರೇತೆಯ. ಮತ್ತೊಮ್ಮೆ ಕೇಳ, ಗುರು ಮಾರ್ಗ ಒಂದ ಬ್ಯಾರೇತೆಯ. ನಿರಾಕಾರ ಕಾರವನಿಂದ ಬಡ್ಡಿ ಪೂರಾಗ ಮಗನೀತೆಯ. ನಿರಾಕಾರ ಕಾರವನಿಂದ ಬಡ್ಡಿ ಪೂರಾಗ ಮಗನೀತೆಯ.
ಏ ಮುರದ ನಿರಾಕಾರ ಮಾಡ್ಯಾನ ಆಕಾರ, ಶಿವನಿಂದ ಸೃಷ್ಟಿ ಆಗ ನಡೆದತೆಯ. ಮತ್ತೊಮ್ಮೆ ಕೇಳ, ಶಿವನಿಂದ ಸೃಷ್ಟಿ ಆಗ ನಡೆದತೆಯ. ಮಾದೇವನ ಭಕ್ತಿ ಇಚ್ಛಾದಿಂದ ಹುಟ್ಟಿ ಬಂದಳ ನಿಮ್ಮ ವಿಶ್ವಶಕ್ತಿಯ. ಮಾದೇವನ ಭಕ್ತಿ ಇಚ್ಛಾದಿಂದ ಹುಟ್ಟಿ ಬಂದಳ ನಿಮ್ಮ ವಿಶ್ವಶಕ್ತಿಯ. ಚೆತ್ತಿಟ್ಟ ಕೇಳ ಶಾಹಿರ, ಕೇಳ ಶಾಹಿರ, ಕೇಳ ಶಾಹಿರ, ಹೊಡೆದ ಹೇಳತೇನ ಮಜಕೂರ. ಚೆತ್ತಿಟ್ಟ ಕೇಳ ಶಾಹಿರ, ಕೇಳ ಶಾಹಿರ, ನಿರಾಕಾರದಾಗ ಹೆಣ್ಣು ಇದ್ದಿದ್ದಿಲ್ಲ ಪೂರ. ಸತ್ತಿಲ್ಲ ಹುಟ್ಟಿಲ್ಲ ಜನನಿಲ್ಲ ಮರನಿಲ್ಲ, ಹಸು ಇಲ್ಲ ತ್ರಸೆ ಇಲ್ಲ ನಿದ್ದಿಲ್ಲ ನೀರಡ್ಕಿಲ್ಲ. ಏ ಹುಟ್ಟಿಲ್ಲ ಸತ್ತಿಲ್ಲ ಸತ್ತಿಲ್ಲ ಹುಟ್ಟಿಲ್ಲ, ನಿಜ ವಸ್ತು ಒಂದು ಬ್ಯಾರೇತೆಯ. ನಿರಾಕಾರದಾಗ ಎಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದತೆಯ.
ಮೂಲ ಸಂಬದಾಗ
ಮತ್ತೇನು ತಿಳ್ತಾಳು?
ಏನ್ ಹೇಳ್ತಾರ ತಮ್ಮ?
ಈ ಭೂಮಿ ತಾಯಿ ಅಂದ್ರ ದೊಡ್ಡಕ್ಕಿದಾಳು ಅಂತ ಮತ್ತೆ ಇಲ್ಲಿಗೆ ಬಂದಾಳ ಆಕಿ ಮಾಸ್ತರ್.
ಹೌದು.
ಭೂಮಿನ ಬಿಟ್ರೆ ಮತ್ತೊಂದ್ ಕಡೆ ಮಾಡಾಕ ಬರಂಗಿಲ್ಲ.
ಹಾ.
ಅದಕ್ಕೆ ಏನಂದಾರು? ಯಾಕಂದ್ರ ಹೊತ್ತುನು ಇರಾಕ ಬಂದೈತ್ರಿ, ಟೈಮುನು ಆಗೈತಿ, ಸಣ್ಣಂಗ ಮಂದಿನೂ ಒಟ್ಟು ಕಡಿಮೆ ಆಗೈತಿ ಮಾಸ್ತರ್.
ಹೌದು.
ನೋಡೋಣ ಇನ್ನೊಂದಿಷ್ಟ ಜಿಗ್ಗಾಡ್ನು ಹಂಗಟ್ಟೆ ಗಟ್ಟ.
ಹಾ ಹಾ.
ಏ ಭೂಮಿ ತಾಯಿ ಬಾಳ ದೊಡ್ಡ ಅಂತೀರಿ, ಈಗ ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಮತ್ತೊಮ್ಮೆ ಕೇಳ, ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಭೂಮಿ ತಾಯಿ ಹಾಲ ಕುಡಿಸ್ಯಾಳ ಅಂತಿದೆ, ಇದ್ರಾಗ ನಿನಗೇನ ತಿಳದತೀಯ? ಭೂಮಿ ತಾಯಿ ಹಾಲ ಕುಡಿಸ್ಯಾಳ ಅಂತಿದೆ, ಇದ್ರಾಗ ನಿನಗೇನ ತಿಳದತೀಯ? ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣ, ಕೊಟ್ಟ ಬಸವಣ್ಣ. ಹೆಂಗ ಹೇಳತಾವ ಪುರಾಣ. ಭೂಮಿ ಗಂಡ ಯಾರ ಹೇಳಕ ಜಾನ, ಹೇಳಕ ಜಾನ. ಮೂರು ಲೋಕದ ಗಂಡ ಹರದೋಣ.